ವಾಸ್ಕರ್ ವಾಕಥಾನ್ ಎರಡ್ ಸಾವಿರದ ಇಪ್ಪತ್ತೈದು ಆಂಪ್ಯುಟೇಷನ್ ಫ್ರೀ ಇಂಡಿಯಾ ಫ್ರೀಡಂ ಪಾರ್ಕ್ನಿಂದ ವಿಧಾನಸೌಧದವರೆಗೆ ಭರ್ಜರಿ ಮೆರವಣಿಗೆ. ನಾಳೀಯ ಶಸ್ತ್ರಚಿಕಿತ್ಸಕರ ಸಂಘ ವಾಸ್ಕರ್ ಇಂದು ಬೆಂಗಳೂರಿನಲ್ಲಿ ಆಂಪ್ಯುಟೇಷನ್ ಫ್ರೀ ಇಂಡಿಯಾ ಎಂಬ ಸ್ಫೂರ್ತಿದಾಯಕ ವಿಷಯದ ಅಡಿಯಲ್ಲಿ ವಾಕಥಾನ್ ಎರಡ್ ಸಾವಿರದ ಇಪ್ಪತ್ತನ್ನು ಆಯೋಜಿಸಿತ್ತು. ಆರಂಭಿಕ ರೋಗ ನಿರ್ಣಯ ಮತ್ತು ನಾಳೀಯ ಆರೈಕೆಯ ಮೂಲಕ ತಪ್ಪಿಸಬಹುದಾದ ಅಂಗವಿಕಲತೆಯನ್ನು ತಡೆಗಟ್ಟುವ ಬಗ್ಗೆ ಜಾಗೃತಿ ಮೂಡಿಸಲು ಐನೂರಕ್ಕೂ ಹೆಚ್ಚು ವೈದ್ಯರು, ನಾಳೀಯ ತಜ್ಞರು ಮತ್ತು ಆರೋಗ್ಯ ವೈದ್ಯಕೀಯ ವೃತ್ತಿಪರರು ಫ್ರೀಡಂ ಪಾರ್ಕ್ನಿಂದ ವಿಧಾನಸೌಧಕ್ಕೆ ನಡೆದುಕೊಂಡು ಬಂದರು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಬೆಂಗಳೂರು ನಗರದ ಪೊಲೀಸ್ ಆಯುಕ್ತರಾದ ಶ್ರೀ ಸೀಮಂತ್ ಕುಮಾರ್ ಸಿಂಗ್ ಐಪಿಎಸ್ ಭಾಗವಹಿಸಿ ಜೀವ ಮತ್ತು ಅಂಗಗಳನ್ನು ರಕ್ಷಿಸಲು ಶ್ರಮಿಸುತ್ತಿರುವ ವೈದ್ಯಕೀಯ ವೃತ್ತಿಪರರ ಪ್ರಯತ್ನಗಳನ್ನು ಶ್ಲಾಘಿಸಿದರು. ಇಂತಹ ಉಪಕ್ರಮಗಳು ಉತ್ತಮ ಆರೋಗ್ಯ ಸಾಕ್ಷರತೆಯನ್ನು ಉತ್ತೇಜಿಸುವುದಲ್ಲದೆ ಸಕಾಲಿಕ ವೈದ್ಯಕೀಯ ಹಸ್ತಕ್ಷೇಪವು ಸಾವಿರಾರು ಜನರನ್ನು ಜೀವಮಾನದ ಅಂಗವೈಫಲ್ಯದಿಂದ ರಕ್ಷಿಸುವ ಹೆಚ್ಚು ಸಹಾನುಭೂತಿಯ ಸಮಾಜವನ್ನು ನಿರ್ಮಿಸುತ್ತದೆ ಎಂದು ಹೇಳುವ ಮೂಲಕ ಅವರು ಸಾರ್ವಜನಿಕ ಜಾಗೃತಿಯ ಮಹತ್ವವನ್ನು ಎತ್ತಿ ತೋರಿಸಿದರು. ನಾಳೀಯ ಆರೋಗ್ಯದ ಕಡೆಗೆ ಏಕತೆ ಮತ್ತು ಬದ್ಧತೆಯನ್ನು ಸಂಕೇತಿಸುವ ಮತ್ತು ಮಧುಮೇಹ, ಬಾಹ್ಯ ಅಪಧಮನಿಯ ಕಾಯಿಲೆ ಮತ್ತು ವಿಳಂಬಿತ ವೈದ್ಯಕೀಯ ಆರೈಕೆಯಿಂದ ಉಂಟಾಗುವ ಅಂಗನಷ್ಟವನ್ನು ತಡೆಗಟ್ಟುವ ವಾಕಥಾನ್ ವೈದ್ಯಕೀಯ ಭ್ರಾತೃತ್ವ ಮತ್ತು ಸಾರ್ವಜನಿಕರಿಂದ ವ್ಯಾಪಕ ಗಮನ ಸೆಳೆಯಿತು. ವಾಕಥಾನ್ನಲ್ಲಿ ಗಣ್ಯಾತಿ ಗಣ್ಯರು ಇದ್ದರು. Doctor H Sudarshan Ballal, doctor Bhagwan ಬಿಸಿ, ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನ ವಿಶ್ವವಿದ್ಯಾಲಯದ ಕುಲಪತಿ ಮತ್ತು doctor H R Shantarajanna, engineer in chief, Bengaluru ಅಭಿವೃದ್ಧಿ ಪ್ರಾಧಿಕಾರ ಅವರು ವಾಸ್ಕರ್ನ ಮಿಷನ್ ಚಾಲಿತ ಅಭಿಯಾನವನ್ನು ಬೆಂಬಲಿಸಿದರು ಮತ್ತು ಶ್ಲಾಘಿಸಿದರು.
ಇದು ವಾಕಥಾನ್ ಅಂತೀವಿ. ನಮ್ಮ ವ್ಯಾಸ್ಕುಲರ್ ಸೊಸೈಟಿ ಆಫ್ ಇಂಡಿಯಾಯಿಂದ ವರ್ಷಕ್ಕೊಂದ್ಸರಿ ಮಾಡ್ತೀವಿ ಇದು. ಯಾಕೆ ಅಂದರೆ ಜನಗಳಿಗೆ ಅರಿವು ಬರಲಿ ಅಂತ, ಏನೋ ಅವೇರ್ನೆಸ್. ಆಂಪ್ಯುಟೇಷನ್, ಕಾಲು ಕಳ್ಕೊಂಡ್ರೆ ಏನಾಗುತ್ತೆ ಅಂತ ಜನಕ್ಕೆ ಗೊತ್ತಿಲ್ಲ. ಕಾಲು ಕಳ್ಕೊಂಡು ಮೋಸ್ಟ್ಲಿ ಎರಡು ವಿಧಾನ. ಒಂದು ಆಕ್ಸಿಡೆಂಟ್ ಆಗ್ಬೋದು. ನೋಡಿ, ಅವ್ರು ಆಕ್ಸಿಡೆಂಟ್ ಆಗಿ ಕಾಲು ಕಳ್ಕೊಂಡಿದ್ದಾರೆ, ಬಟ್ ಚೆನ್ನಾಗಿ ನಡೀತಾ ಇದ್ದಾರೆ, ಫಸ್ಟ್ ಕ್ಲಾಸಾಗಿ ನಡೀತಾರೆ ಈಗ. ಆದರೆ ಯಾಕೆ ಆಕ್ಸಿಡೆಂಟ್ ಆದರೆ ಅಂದರೆ ಡಯಾಗ್ನೋಸಿಸ್ ಲೇಟ್ ಆಗುತ್ತೆ, ಅವಾಗುತ್ತೆ. ಇನ್ನೊಂದು ವಯಸ್ಸಾದರೆ ಡಯಾಬಿಟಿಸು ಎಲ್ಲ ಬಂದು ರಕ್ತನಾಳ ಸಂಕುಚಿತ ಆಗುತ್ತೆ. ರಕ್ತನಾಳ ಬ್ಲಾಕ್ ಆದರೆ ಹಾರ್ಟ್ ಅಟ್ಯಾಕ್ ಹೇಳಿದ್ರಲ್ಲ, ಇದು ಕಾಲ್ ಅಟ್ಯಾಕ್. ಕಾಲ್ ಅಟ್ಯಾಕ್ ಹಾರ್ಟ್ ಅಟ್ಯಾಕ್ ಇದು ಡೇಂಜರಸ್. ಆಂಪ್ಯುಟೇಷನ್ ಆದರೆ ಅವ್ರಿಗೆ ಜೀವನನೂ ಕಡಿಮೆ ಆಗುತ್ತೆ, ಲೈಫ್ ಸ್ಟೈಲ್ ಕಡಿಮೆ ಆಗುತ್ತೆ, ಆಮೇಲೆ ಸೋಷಿಯಲ್ ಆ್ಯಕ್ಟಿವಿಟೀಸ್ ಕಡಿಮೆ ಆಗುತ್ತೆ, ಎಲ್ಲ ಕಡಿಮೆ ಆಗುತ್ತಲ್ವ. ಅದನ್ನ ತಪ್ಪಿಸ್ಬೇಕು ಅಂತ. ಹಂಡ್ರೆಡ್ ಪರ್ಸೆಂಟ್ ತಪ್ಪಿಸೋದು ಎಲ್ಲ ಪ್ರತಿ ಕಷ್ಟ ಅದು. ಬಟ್ ಅರಿವು ಉಳಿಸಿದ್ರೆ, ಅರಿವು ಅಂದರೆ ಜನಗಳಿಗೆ, ಡಾಕ್ಟ್ರುಗಳಿಗೆ, ಎಲ್ಲರಿಗೂ ಅರಿವು ಬಂದರೆ ಇದು ಆಂಪ್ಯುಟೇಷನ್ ಮಾಡೋದು ಕಡಿಮೆ ಆಗುತ್ತೆ. ಆಂಪ್ಯುಟೇಷನ್ ಅಂದರೆ ಜೀವಕ್ಕೂ ಅಪಾಯ ಇದೆ, ಬರೀ ಕಾಲೋಯ್ತು ಅಂತಲ್ಲ, ಜೀವಕ್ಕೂ ಅಪಾಯ ಇದೆ. ಅದರಿಂದ ಇದು ಮಾಡಿ ನಾವು ಜನಗಳಿಗೆ ಅರಿವು ಬರಲಿ, ಮೊದಲೇ ಬರಲಿ ಪೇಷಂಟ್, ಅವರಿಗೆ ಎಷ್ಟು ಉಪಯೋಗ ಆಗುತ್ತೆ. ಡಾಕ್ಟ್ರ್ ಡಾಕ್ಟ್ರ್ ಹತ್ರ ಬಂದರೆ ತಾನೇ ಮಾಡೋಕ್ಕಾಗೋದು, ಮೊದಲು ಬರಲಿ ಮಾಡಲಿ ಅಂತ ಅದಕ್ಕೋಸ್ಕರ ಇದು ಮಾಡ್ತಾ ಇದ್ದೀವಿ ನಾವು.
Uh, I'm proud and uh, privileged to be part of this uh, walkathon today, organized by the Vascular Society of uh, Karnataka and uh, Vascular Society under the aegis of Vascular Society of India, and so many stakeholders are there. All the leaders in the vascular surgery field are here today for a cause. And I also thank large number of students who have assembled here and uh, the s- people from different walks of life, people who were affected with the problems of vascularity, limbs. They have been uh, helped by the surgeons and they're able to walk today. As you are all aware, thousands of people die because of vascular disease in the world today. And in India, it's increasing. Brain stroke, heart stroke, and the limb affected by the vascularity is getting increased, the incidence. zero point nine to twenty-two percent of our populations are getting affected. And, uh, if the limb is affected above knee, almost about, uh, fifteen to twenty percent of them end up in amputation, and ultimately thirty percent of them will have problems again, and there is a chance of them dying. If they don't die, they'll be a burden to the society, to their own families and kith and kins, and they're not able to walk with dignity, and their mobility is restricted. So what do we do? Most of these risk factors, as Doctor Suresh put it, are preventable. Most of the risk factors. Today, diabetes has become a big menace, obesity, then atrial fibrillation, recognizing the problems, drugs that we consume, the food that, junk food that we are consuming, or the air that we breathe is polluted, the food that we eat is adulterated, uh, the water that we are consuming is polluted, and smoking has become a big menace. Smoking, drug abuse, obesity, all these things could be addressed by the younger, uh, generation. That's why we have a lot of, uh, students coming here.